ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದು ಜೊತೆಗೆ ಸ್ನೇಹಿತರೆ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಈ ಒಂದು ನಾಲ್ಕು ಕಂತುಗಳ ಹಣ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಸೊ ಈ ಎಂಟು ಸಾವಿರ ಅಷ್ಟೇ ಅಲ್ಲ ಸ್ನೇಹಿತರೆ, ಇನ್ನು ಜೊತೆಗೆ ಎರಡು ಕಂತುಗಳು ಬರ್ತಾ ಇದೆ. ಹೌದು ಸ್ನೇಹಿತರೆ, ಇದು ನಿಮಗೆ ಗೊತ್ತಿರಬಹುದು ಅಥವಾ ಗೊತ್ತಿರದೇನೆ ಇರಬಹುದು. ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅದರಲ್ಲಿ ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲಿ ಬಹಳಷ್ಟು ವೈರಲ್ ಆಗ್ತಾ ಇತ್ತು. ಕೆಲವೊಂದಿಷ್ಟು ಜನ ನೋಡಿರಬಹುದು ಅಥವಾ ಕೆಲವೊಂದಿಷ್ಟು ಜನ ನೋಡದೇ ಇರಬಹುದು. ಹಾಗಾಗಿ ನಾನು ಇದರ ಈ ಒಂದು ವಿಡಿಯೋದಲ್ಲಿ ಇದ್ರ ಬಗ್ಗೆ ಕ್ಲಿಯರಿಟಿಯನ್ನ ಕೊಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಈಗ ಬಹಳಷ್ಟು ಫಲಾನುಭವಿಗಳು ಈ ಈ ಹನ್ನೆರಡು ಸಾವಿರವನ್ನ ಪಡ್ಕೊಳ್ಳಿಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಈಗ ಎರಡು ಕಂತುಗಳನ್ನ ಯಾಮಾರಿಸಿದ್ರಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹೋದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ಮತ್ತು ಫೆಬ್ರವರಿ ತಿಂಗಳ ಹಣವನ್ನ ಹಾಕೇ ಇಲ್ಲ ಸರ್ಕಾರ. ಅದನ್ನ ಈಗ ಜಮಾ ಮಾಡದೆ ಇದ್ಬಿಟ್ಟಿದ್ರು. ಐದು ಸಾವಿರ ಕೋಟಿ ಹಣ ಏನಿದೆಯಲ್ಲ ಸರ್ಕಾರಕ್ಕೆ ಉಳಿದು ಬಿಟ್ಟಿತ್ತು. ಸೊ ಹಾಗಾಗಿ ಇದನ್ನ ಬಿಜೆಪಿ ನಾಯಕರು ಈಗ ಎಲ್ಲರ ಗಮನಕ್ಕೆ ತಂದಾಗಿದೆ. ಹೌದು, ಅಧಿವೇಶನದಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತೆ ವಾರ್ಷಿಕವಾಗಿ ಪ್ರತಿ ವರ್ಷನೂ ಕೂಡ, ಹಾಗೆ ಈಗಲೂ ಕೂಡ ನಡೆದಿತ್ತು. ಸೊ ಈ ಸಂದರ್ಭದಲ್ಲಿ ಈ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನ ತೆರೆ ಎಳೆದಲಾಗಿದೆ, ಹೊರಗೆ ತರಲಾಗಿದೆ ಅಂತ ಹೇಳಬಹುದು. ಅದು ಈಗ ಬಿಜೆಪಿ ನಾಯಕರು ಏನ್ ಮಾಡ್ತಾರೆ, ಇದ್ರ ಬಗ್ಗೆ ವೆರಿಫಿಕೇಶನ್ ಮಾಡ್ಕೊಂಡು ಬಂದ್ಬಿಟ್ಟಿದ್ರು. ಅದರಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನ ನೀವು ಕೊಟ್ಟಿಲ್ಲ, ಈಗ ಕೊಡ್ತಾ ಇರುವಂತಹ ಕಂತುಗಳನ್ನ ಒಂದು ತಿಂಗಳ ಹಣವನ್ನ ಕೊಟ್ಟು ಮತ್ತೆ ಉಳಿದಂತಹ ಕಂತುಗಳನ್ನ ಪೆಂಡಿಂಗ್ ಉಳಿಸ್ತೀರಿ, ಈ ರೀತಿ ಎಲ್ಲವೂ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ಸೊ ಹಾಗಾದ್ರೆ ಸ್ನೇಹಿತರೆ, ಯಾವ ಯಾವ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ ಎಲ್ಲವನ್ನು ಕೂಡ ನಿಮಗೆ ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ. ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಈಗ ಹನ್ನೆರಡು ಸಾವಿರ ದುಡ್ಡು ಜಮಾ ಆಗ್ತಾ ಇದೆ. ಹಾಗಾದ್ರೆ ಈ ಹನ್ನೆರಡು ಸಾವಿರ ದುಡ್ಡನ್ನ ನೀವು ಏನ್ ಮಾಡ್ತೀರಿ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಈಗ ಬನ್ನಿ ಎಲ್ಲ ಮಾಹಿತಿಯನ್ನ ತಿಳಿತಾ ಹೋಗೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಅಂದ್ರೆ ಸೆಪ್ಟೆಂಬರ್ ತಿಂಗಳ ಹಣ ಆಗಿರುತ್ತೆ. ಈಗ ಇಪ್ಪತ್ಮೂರನೇ ಕಂತಿನ ಹಣ ಆಗಸ್ಟ್ ತಿಂಗಳ ಹಣ ಜಮಾ ಆಗಿದೆ. ಇನ್ನು ಸೆಪ್ಟೆಂಬರು, ಅದೇ ರೀತಿಯಾಗಿ ಇಪ್ಪತ್ತೈದನೇ ಕಂತಿನ ಹಣ ಅಕ್ಟೋಬರು, ಜೊತೆಗೆ ಇಪ್ಪತ್ತಾರನೇ ಕಂತಿನ ಹಣ ನವೆಂಬರ್ ತಿಂಗಳ ಹಣ ಜಮಾ ಆಗಬೇಕು. ಇದಾದ ಬಳಿಕ ಇಪ್ಪತ್ತೇಳನೇ ಕಂತಿನ ಹಣ ಡಿಸೆಂಬರ್ ಕೂಡ ಮುಗಿದೋಗಿದೆ. ಹಾಗಾಗಿ ಡಿಸೆಂಬರ್ ತಿಂಗಳ ಹಣ ಕೂಡ ಜಮಾ ಆಗಬೇಕಾಗಿದೆ. ಡಿಸೆಂಬರ್ ತಿಂಗಳ ಹಣ ಮುಗಿದೋದ ಮೇಲೇನೆ ಜಮಾ ಮಾಡುವಂಥದ್ದು. ಯಾಕಂದ್ರೆ ಈಗ ಜನವರಿ ಮುಗೀತಂದ್ರೆ ಫೆಬ್ರವರಿನಲ್ಲಿ ಜನವರಿ ತಿಂಗಳ ಹಣ ಜಮಾ ಆಗುತ್ತೆ. ಯಾಕಂದ್ರೆ ಸರ್ಕಾರವೇ ಹೇಳಿದೆ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ, ಯಾವ ರೀತಿಯಾಗಿ ಸರ್ಕಾರಿ ನೌಕರಸ್ಥರ ವೇತನವನ್ನ ಜಮಾ ಮಾಡ್ತಾರೋ ಅದೇ ರೀತಿಯಾಗಿ ನಮಗೂ ಕೂಡ ದುಡ್ಡನ್ನ ಕೊಡ್ತಾರಂತೆ. ಅಂದ್ರೆ ಈಗ ಒಂದು ತಿಂಗಳು ಪೂರ್ತಿಯಾಗಿ ಸರ್ಕಾರಿ ನೌಕರಸ್ಥರು ದುಡಿದ ಮೇಲೆ ತದನಂತರ ಅವರ ವೇತನ ಜಮಾ ಆಗತ್ತೆ. ಅಂದ್ರೆ ಈಗ ಸದ್ಯಕ್ಕೆ ಫೆಬ್ರವರಿನಲ್ಲಿ ಅವರು ದುಡಿದ್ರಪ್ಪ ಅಂದ್ರೆ ಮಾರ್ಚ್ನಲ್ಲಿ ಅವರ ವೇತನ, ಈಗ ಸದ್ಯಕ್ಕೆ ಜನವರಿ ನಡೀತಾ ಇದೆ. ಈ ಜನವರಿನಲ್ಲಿ ಪೂರ್ತಿ ತಿಂಗಳು ದುಡಿಮೆ ಮಾಡ್ತಾರೆ, ತದನಂತರ ಫೆಬ್ರವರಿನಲ್ಲಿ ಇವರ ವೇತನ ಜಮಾ ಆಗುತ್ತೆ. ಫೆಬ್ರವರಿ ತಿಂಗಳ ಹಣ ಮಾರ್ಚ್ನಲ್ಲಿ, ಹೀಗೆ ಒಂದು ತಿಂಗಳ ಹಣ ದುಡಿದ ಮೇಲೆ ಇನ್ನೊಂದು ತಿಂಗಳಲ್ಲಿ ಅವರ ವೇತನ ಜಮಾ ಆಗುವಂಥದ್ದು. ಹೀಗೆ ಪ್ರತಿ ತಿಂಗಳು ಕೂಡ ಜಮಾ ಆಗ್ತಾ ಹೋಗುತ್ತೆ.
ಹಾಗಾಗಿ ಸ್ನೇಹಿತರೆ, ಬಹಳಷ್ಟು ಫಲಾನುಭವಿಗಳು ಕಾಯ್ತಾ ಇದ್ರು ಈ ದುಡ್ಡಿಗಾಗಿ. ಸದ್ಯಕ್ಕೆ ಈಗ ಈ ಹನ್ನೆರಡು ಸಾವಿರ ದುಡ್ಡು ಜಮಾ ಆಗ್ತಾ ಇದ್ದು, ಈಗ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಬಿಡುಗಡೆ ಆಗುವುದರ ಬಗ್ಗೆ ಮಾಹಿತಿ ಕೂಡ ಕೊಟ್ಟಿದ್ದಾರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಈ ನಾಲ್ಕು ಕಂತುಗಳ ಜೊತೆಗೆ ಆ ಎರಡು ಕಂತುಗಳು ಕೂಡ ಬಿಡುಗಡೆ ಆಗಲಿದೆ. ಯಾಕಂದ್ರೆ ಬಿಜೆಪಿ ನಾಯಕರು ಪ್ರೆಷರ್ ಮೇಲೆ ಪ್ರೆಷರ್ ಹಾಕಿದ್ದಾರೆ. ಯಾಕಂದ್ರೆ ಈಗ ಒಂದ್ ತಿಂಗಳದ ಹಣ ಜಮಾ ಮಾಡೋದು, ಎರಡು ತಿಂಗಳದ ಹಣ ಪೆಂಡಿಂಗ್ ಉಳಿಸೋದು, ಇದರ ಬಗ್ಗೆ ವಿರೋಧ ಪಕ್ಷದ ನಾಯಕರು ಕ್ವಶನ್ ಮಾಡಲೇಬೇಕು. ಯಾಕಂದ್ರೆ ಸರ್ಕಾರ ಈಗ ಆಡಳಿತ ಮಾಡ್ತಕ್ಕಂತಹ ಸರ್ಕಾರ ಏನಾದರೂ ತಪ್ಪು ದಾರಿ ಹಿಡಿತಾ ಇದ್ರೆ ಅಥವಾ ಸಾರ್ವಜನಿಕರಿಗೆ, ಜನರಿಗೆ ಏನಾದರೂ ಸರಿಯಾಗಿ ಈ ರೀತಿ ಸ್ಕೀಮ್ಸ್ಗಳಲ್ಲಿ ದುಡ್ಡು ಕೊಡೋದಾಗಿರಲಿ ಅಥವಾ ಇನ್ನಿತರ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇರಲಿಲ್ಲ ಅಂದ್ರೆ ಅದಕ್ಕೆ ಪ್ರಶ್ನಿಸುವಂತಹ ಕೆಲಸ ವಿರೋಧ ಪಕ್ಷದ ನಾಯಕರು ಮಾಡಬೇಕು, ವಿರೋಧ ಪಕ್ಷ ಮಾಡಬೇಕು. ಅದೇ ರೀತಿಯಾಗಿ ಇಲ್ಲಿ ಬಿಜೆಪಿ ನಾಯಕರು ಮಾಡಿದ್ದಾರೆ. ಚಳಿಗಾಲದ ಅಧಿವೇಶನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಮುಖ್ಯವಾಗಿ ಏನೇನು ಅಭಿವೃದ್ಧಿ ಕಾರ್ಯಗಳು ನಡೀತಾವೋ ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇರತ್ತೆ. ಸೊ ಅದೇ ಒಂದು ಸನ್ನಿವೇಶದಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪೆಂಡಿಂಗ್ ಇರೋದು ಇರ್ತಕ್ಕಂತಹ ದುಡ್ಡಿನ ಬಗ್ಗೆ ಮಾತುಕತೆ ಆಯಿತು. ಸೊ ಯಾಕೆ ನುಡಿದಂತೆ ನಡಿತೀವಿ ಅಂತ ಬರೀ ಬಾಯಿ ಮಾತಲೇ ಹೇಳೋದಾಗಿದೆ. ಯಾವಾಗ ದುಡ್ಡನ್ನ ಬಿಡುಗಡೆ ಮಾಡೋದು? ಒಂದ್ ತಿಂಗಳದ್ದು ಜಮಾ ಮಾಡ್ತೀರಿ, ಎರಡೆರಡು ತಿಂಗಳದನ್ನ ಪೆಂಡಿಂಗ್ ಉಳಿಸ್ತೀರಿ, ಈ ರೀತಿ ಮಾಡೋದಾದ್ರೂ ಯಾಕೆ? ಈ ಎಲ್ಲ ಕ್ವಶನ್ಸ್ಗಳನ್ನ ಮಾಡ್ತಾರೆ ವಿರೋಧ ಪಕ್ಷದ ನಾಯಕರು. ಸೊ ಅದಕ್ಕೆ ಪ್ರತಿ ಉತ್ತರವನ್ನು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಡ್ತಾರೆ. ಯಾಕಂದ್ರೆ ಎರಡು ತಿಂಗಳ ಹಣ ಪೆಂಡಿಂಗ್ ಉಳಿದಿರೋದು ಅವರ ಗಮನಕ್ಕೆ ಇರಲಿಲ್ಲ. ಆ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂತಹ ಉತ್ತರ ಏನಂದ್ರೆ, ನಾವು ಮೊದಲಿಂದನೂ ಕೊಡ್ತಾ ಬರ್ತಾ ಇದ್ವಿ, ಆದ್ರೆ ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡಿಲ್ಲ. ಒಂದ್ ಸ್ವಲ್ಪ ಡಿಲೇ ಆಗಬಹುದು, ಆದ್ರೆ ಯಾವ ಕಂತುಗಳನ್ನು ನಾವು ಮುಚ್ಚಾಕಿಲ್ಲ. ಹಣಕಾಸು ಇಲಾಖೆಗೆ ನಾನು ಪ್ರತಿ ತಿಂಗಳು ಕೂಡ ನೋಟಿಸನ್ನು ಕಳಿಸಿರ್ತೀನಿ, ಆದ್ರೆ ಹಣಕಾಸು ಇಲಾಖೆ ಒಂದ್ ಸ್ವಲ್ಪ ಡಿಲೇ ಮಾಡ್ತಾ ಇದೆ ದುಡ್ಡನ್ನ ಕೊಡ್ಲಿಕ್ಕೆ ಅಂತ ಹೇಳಿದ್ದಾರೆ. ಹೌದು ಸ್ನೇಹಿತರೆ, ಈಗ ಹಣಕಾಸು ಇಲಾಖೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಪ್ರತಿ ತಿಂಗಳು ನೋಟಿಸ್ ಹೋಗುತ್ತೆ. ಈಗ ಜನವರಿ ತಿಂಗಳದು ಪ್ರಾರಂಭವಾಯ್ತು ಅಂದ್ರೆ ಈಗ ಡಿಸೆಂಬರ್ ತಿಂಗಳದ ಆಲ್ರೆಡಿ ನೋಟಿಸ್ ಹೋಗಿರತ್ತೆ ಅವರಿಗೆ. ಈ ತಿಂಗಳಲ್ಲಿ ಡಿಸೆಂಬರ್ ತಿಂಗಳ ಹಣವನ್ನ ಕೊಡೋದಾಗಿರತ್ತೆ. ಜನವರಿ ತಿಂಗಳು ಮುಗಿಯುವ ಹಂತದಲ್ಲಿ ಒಂದು ನೋಟಿಸ್ ಕಳಿಸಿರ್ತಾರೆ. ಜನವರಿ ತಿಂಗಳದನ್ನ ಫೆಬ್ರವರಿ ತಿಂಗಳಲ್ಲಿ ದುಡ್ಡನ್ನ ಹಾಕಲಾಗುತ್ತೆ. ಹೀಗೆ ಒಂದ್ ತಿಂಗಳದ ಹಣವನ್ನ ಇನ್ನೊಂದು ತಿಂಗಳಲ್ಲಿ ಕೊಡುವಂತಹ ಕೆಲಸ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಡ್ತಿರ್ತಾರೆ. ಆದ್ರೆ ಹಣಕಾಸು ಇಲಾಖೆ ಸರಿಯಾದ ಟೈಮ್ಗೆ ದುಡ್ಡನ್ನ ಕಳಿಸಿದ್ರೆ ಮಾತ್ರ ನಿಮಗೆ ದುಡ್ಡನ್ನ ಜಮಾ ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ? ಈಗ ಸರಿಯಾದ ಟೈಮ್ಗೆ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಖಾತೆಗಳಿಗೆ ಸರಿಯಾದ ಟೈಮ್ಗೆ ದುಡ್ಡನ್ನ ಜಮಾ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಈಗ ಹಣಕಾಸು ಇಲಾಖೆಯಿಂದ ಫಾಲ್ಟ್ ಉಂಟಾಗಿರುವಂತದ್ದು ಅದನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಧಿವೇಶನದಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ಇದಕ್ಕೆ ವಿರೋಧ ಪಕ್ಷದ ನಾಯಕರು ಹಣಕಾಸು ಇಲಾಖೆ ಹತ್ರ ದುಡ್ಡಿಲ್ವಾ, ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಹೇಳ್ಬಿಡಿ, ನಾವು ಮಹಿಳೆಯರಿಗೆ ಸುಮ್ಮನೆ ಯಾಕೆ ಕೊಡ್ತೇವೆ ಅಂತ ಭರವಸೆ ಕೊಟ್ಬಿಟ್ಟು ಮತ್ತೆ ಕೊಡ್ಲಿ ಕೊಡ್ಲಿಲ್ಲ ಅಥವಾ ದುಡ್ಡಿಲ್ಲ ಈ ರೀತಿ ಹೇಳ್ತಾ ಕೊಂಡಿರ್ತೀರಿ. ದುಡ್ಡಿಲ್ಲ ಅಂದ್ರೆ ನಿಮ್ಮ ಹಣಕಾಸು ಇಲಾಖೆ ಹತ್ರ ಒಂದು ಸಾರಿ ಹೇಳ್ಬಿಡಿ, ನಾವು ಕೇಳೋದನ್ನೇ ಬಿಟ್ಟು ಬಿಡ್ತೀವಿ ಅಂತಾನು ಕೂಡ ಪ್ರಶ್ನಿಸಿದ್ದಾರೆ. ಇದೆಲ್ಲ ಆದ ಬಳಿಕ ಕೂಡ ವಿವಾದ ಕೂಡ ವಾದಗಳು ಕೂಡ ಸ್ಟಾರ್ಟ್ ಆಗಿದ್ದಾವೆ. ಸೊ ಎರಡು ತಿಂಗಳ ಹಣ ಪೆಂಡಿಂಗ್ ಉಳಿದರ ಬಗ್ಗೆನೂ ಕೂಡ ಚರ್ಚೆ ಆಗಿದೆ. ತದನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದರ ಬಗ್ಗೆ ವೆರಿಫಿಕೇಶನ್ ಮಾಡಿದ ತಕ್ಷಣ ಗೊತ್ತಾಗತ್ತೆ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನ ನಾವು ಪೆಂಡಿಂಗ್ ಉಳಿಸಿದ್ವಿ, ಅದನ್ನ ಹಾಕೇ ಇಲ್ಲ ಅನ್ನುವಂಥದ್ದು ಅವರ ಗಮನಕ್ಕೆ ಬರುತ್ತೆ. ಸೊ ತದನಂತರ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಡಿರ್ತಕ್ಕಂತಹ ಕೆಲಸ ಇಷ್ಟೇ. ಹೌದು, ಎರಡು ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ, ಇದರ ನನ್ನ ಗಮನಕ್ಕೆ ಇರಲಿಲ್ಲ, ನಾನು ವೆರಿಫಿಕೇಶನ್ ಮಾಡಿದ ತಕ್ಷಣ ಗೊತ್ತಾಗಿದೆ. ಸೊ ಹಾಗಾಗಿ ಈ ಎರಡು ತಿಂಗಳ ಹಣವನ್ನ ನಾನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೇನೆ, ಮುಂದಿನ ತಿಂಗಳಲ್ಲಿ ಕೊಡ್ತೇನೆ ಅಂತಕ್ಕಂತಹ ಭರವಸೆಯನ್ನ ಕೊಟ್ಟಿದ್ರು ಅಧಿವೇಶನದಲ್ಲಿ ನಿಂತ್ಕೊಂಡು.
ಸೊ ಹಾಗಾಗಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮತ್ತು ಇಪ್ಪತ್ತೇಳು, ಹೌದು, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ನಾಲ್ಕು ತಿಂಗಳ ಹಣದ ಜೊತೆಗೆ ಹೋದ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಕೂಡ ಬರ್ತಾ ಇದೆ. ಟೋಟಲ್ ಆರು ತಿಂಗಳ ಹಣ ಪ್ರತಿಯೊಬ್ಬ ಮಹಿಳೆಯರಿಗೆ ಹನ್ನೆರಡು ಸಾವಿರ ಹಣ ಜಮಾ ಆಗುವಂತದ್ದಾಗಿದೆ. ಸೊ ಈಗ ಏಳು ಸಾವಿರದ ಐದುನೂರು ಕೋಟಿ ಆದರೂ ಈಗ ದುಡ್ಡು ರಿಲೀಸ್ ಆಗಿದೆ, ಕಂಟಿನ್ಯೂ ಆಗಿ ಜಮಾ ಆಗ್ತಾ ಇದೆ. ಈಗ ನಿಮಗೆ ಬರಬೇಕಾಗಿರ್ತಕ್ಕಂತಹ ಫಂಡ್ ಎಷ್ಟಪ್ಪ ಅಂದರೆ ಹದಿನೈದು ಸಾವಿರ ಕೋಟಿಯಷ್ಟು ಫಂಡ್ ಬೇಕಾಗತ್ತೆ. ಅದರಲ್ಲಿ ಏಳು ಸಾವಿರದ ಐದುನೂರು ಕೋಟಿಯಷ್ಟು ಫಂಡ್ ಈಗ ರಿಲೀಸ್ ಆಗಿದೆ. ಹಾಗಾಗಿ ಎರಡು ಸಾವಿರದ ಐದುನೂರು ಕೋಟಿ ಒಂದು ಕಂತಿಗೆ ಯೂಸ್ ಆದರೆ ಇನ್ನು ಏಳು ಸಾವಿರದ ಐದುನೂರು ಕೋಟಿಯಲ್ಲಿ ಮೂರು ಕಂತುಗಳನ್ನು ಕ್ಲಿಯರ್ ಮಾಡ್ಬೋದು. ಹಾಗಾಗಿ ಈ ಮೂರು ಕಂತುಗಳಿಗೆ ಏಳು ಸಾವಿರದ ಐದುನೂರು ಕೋಟಿ ಸಾಕಾಗತ್ತೆ. ಮೊದಲು ಮೂರು ಕಂತುಗಳನ್ನು ನಾವು ಕ್ಲಿಯರ್ ಮಾಡ್ತೀನಿ, ತದನಂತರ ಮತ್ತೆ ಮೂರು ಕಂತುಗಳನ್ನು ಕ್ಲಿಯರ್ ಮಾಡ್ತೀನಿ ಅಂತ ಭರವಸೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಇವರು ಭರವಸೆ ಕೊಡ್ತಾರೆ, ಆದರೆ ಹಣಕಾಸು ಇಲಾಖೆಯಿಂದ ಸರ್ಕಾರದಿಂದ ದುಡ್ಡನ್ನು ರಿಲೀಸ್ ಮಾಡಿದ್ರೆ ಅವಾಗ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಅಲ್ವಾ? ನೋಟಿಸ್ ಏನೇ ಕಳಿಸಿರ್ತಾರಂತ ಒಪ್ಕೊಂಡಿದ್ದಾರೆ ಪಾಪ. ಆದ್ರೆ ದುಡ್ಡು ಕಳಿಸಿದ್ರೆ ಮಾತ್ರ ಎಲ್ಲ ಮಹಿಳೆಯರಿಗೆ ದುಡ್ಡು ಜಮಾ ಮಾಡ್ಲಿಕ್ಕೆ ಸಾಧ್ಯ. ಆದ್ರೆ ಕೊಟ್ಟಿರ್ತಕ್ಕಂತಹ ಮಾತಿನ ಪ್ರಕಾರ ನಡಿಬೇಕಾಗತ್ತೆ. ಇಲ್ಲ ಅಂದ್ರೆ ನಮ್ಮ ಹತ್ರ ಆಗೋದಿಲ್ಲ ಅಂದ್ರೂ ಸಹಿತ ಕೇಳೋದನ್ನ ಬಿಟ್ಟು ಬಿಡ್ತೀವಿ ಅಂತಾನು ಕೂಡ ಹೇಳಿದ್ದಾರೆ. ಆದ್ರೆ ನಡೆಯತ್ತೆ, ನಾವು ನುಡಿದಂತೆ ನಡಿತೀವಿ. ಸೊ ನಮ್ಮ ಹತ್ರ ದುಡ್ಡೇನು ಕೊರತೆ ಇಲ್ಲ, ಸೊ ಎಲ್ಲ ಮಹಿಳೆಯರಿಗೆ ನಾವು ದುಡ್ಡನ್ನ ಕೊಡ್ತೇವೆ ಅಂತಕ್ಕಂತಹ ಭರವಸೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಹಾಗಾಗಿ ಈ ಕಂತುಗಳನ್ನ ಕ್ಲಿಯರ್ ಮಾಡ್ಬೇಕಂತ ನಮ್ಮ ಮನವಿ ಕೂಡ ಸರ್ಕಾರದ ಬಳಿ ಇರುತ್ತೆ. ಈ ಎಷ್ಟು ಕಂತುಗಳನ್ನ ಪೆಂಡಿಂಗ್ ಉಳಿಸಿದಿರಿ, ಇವುಗಳನ್ನ ಆದಷ್ಟು ಬೇಗ ನೀವು ಕ್ಲಿಯರ್ ಮಾಡ್ಬೇಕಂತ ನಮ್ಮ ಮನವಿ ಸರ್ಕಾರಕ್ಕೆ. ಸ್ನೇಹಿತರೆ, ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಎಲ್ಲ ಕಂತುಗಳು ಕೂಡ ಕ್ಲಿಯರ್ ಆಗಲಿದ್ದಾವೆ. ಸೊ ಹನ್ನೆರಡು ಸಾವಿರದಷ್ಟು ದುಡ್ಡು ನಿಮಗೆ ಸತತವಾಗಿ ಬಿಡುಗಡೆ ಆಗಲಿದೆ. ಈ ದುಡ್ಡನ್ನ ನೀವು ಏನು ಮಾಡ್ತೀರಿ ಅದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಿಮ್ಮ ರೇಷನ್ ಕಾರ್ಡ್ಗಳನ್ನು ಕೂಡ ಪ್ರೊಟೆಕ್ಟ್ ಆಗಿ ಇಟ್ಕೊಳ್ಳಿ. ಯಾವುದೇ ಒಂದು ರೂಲ್ಸ್ ಸಿಕ್ಕರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಏನೇ ಒಂದು ತಪ್ಪುಗಳು ಕಂಡು ಬಂದರೆ ಆಹಾರ ಇಲಾಖೆ ರದ್ದು ಮಾಡಿಬಿಡುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಇನ್ನೂ ಕೂಡ ನಲವತ್ತು ಸಾವಿರವರೆಗೂ ಕೂಡ ದುಡ್ಡು ಜಮಾ ಆಗಬಹುದು. ಹಾಗಾಗಿ ನಿಮಗೆ ದುಡ್ಡು ಬೇಕಂದ್ರೆ ನೀವು ಈ ಒಂದು ರೇಷನ್ ಕಾರ್ಡನ್ನು ನಿಮ್ಮ ಹೆಸರಲ್ಲೇನೆ ಉಳಿಸ್ಕೊಳ್ಬೇಕು. ಏನೇ ತೊಂದರೆ ಇದ್ರೂ ಅದನ್ನು ಸರಿಪಡಿಸ್ಕೊಳ್ಬೇಕು ಅಷ್ಟೇ. ಏನೇ ತೊಂದರೆ ಇದ್ದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಮೆಸೇಜ್ ಮಾಡಿ, ಕಂಪ್ ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ, ಅಷ್ಟು ಮಾಡಿ.